My viewers, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತೊಂದು ಹೊಸದೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಾವು ಎಷ್ಟೇ ಕನ್ಸಿಸ್ಟೆನ್ಸಿಯಾಗಿ ಕೆಲಸ ಮಾಡಿದ್ರು, ಏನೇ ಒಂದು ಮಾಡಿದ್ರು, ಯಾವುದಾದ್ರೂ ಒಂದು ಅಡೆ ತಡೆ ಅಂತ ಬರ್ತಾನೆ ಇರುತ್ತೆ. ಹಾಗೆ ಇವತ್ತು ಏನು ಅಡೆ ತಡೆ ಆಯಿತು, ಏನು ಎತ್ತ ಅಂತ ವಿಡಿಯೋದಲ್ಲಿ ನೋಡ್ತೀರ. ಹಾಗೆ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಫ್ಯಾಮಿಲಿ ಸುತ್ತ ನಿಮಗೆ ತುಂಬ ಇಷ್ಟ ಆಗಿದೆ ಅನಿಸಿದ್ರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. ಸೊ ವಿಡಿಯೋದಲ್ಲಿ ಇವತ್ತು ಏನು ಅಡೆ ತಡೆ ಆಯಿತು, ಏನು ಕನ್ಸಿಸ್ಟೆನ್ಸಿ ಪ್ರಾಬ್ಲಮ್ ಆಯಿತು ಅಂತ ನೋಡ್ಕೊಂಬರೋಣ ಬನ್ನಿ.
ಇವತ್ತು ಅರ್ಲಿ ಮಾರ್ನಿಂಗಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು ಫೈವ್ ಫಿಫ್ಟೀನ್ ಅಂದ್ಕೊತೀನಿ. ಯಾರೂ ಇಲ್ಲ ರೋಡಲ್ಲಿ. ಆ ನಾಯಿಗಳು ನೋಡ್ತಿದ್ರೆ ಭಯ ಆಗ್ತಿತ್ತು. ಸೊ ಹಂಗೆ ಬೈ ಬೈದಲ್ಲೇ ಹೋಗಿ ವರ್ಕ್ ಕಾರ್ಡಿಯೋ ಮುಗಿಸ್ಕೊಂಡು, ಸ್ವಲ್ಪ ಸ್ಟ್ರೆಚಸ್ ಎಲ್ಲ ಮುಗಿಸ್ಕೊಂಡು ರಿಟರ್ನು ಬರ್ತಾಯಿದ್ದೀನಿ. ರಿಟರ್ನ್ ಬರಬೇಕಾದ್ರೆ ನೋಡ್ತಾ ಇರ್ಬೋದು, ಆಲ್ರೆಡಿ ಬೆಳಕಾಗಿದೆ, ತುಂಬ ಜನ ಓಡಾಡ್ತಾ ಇದ್ದಾರೆ, ಫುಲ್ಲು ಸ್ವೆಟ್ಟಾಗಿದೆ. ಬಂದ ತಕ್ಷಣ ನಾನು ಖಾಲಿ ಹೊಟ್ಟೆಲೇ ಹೋಗಿ ಕಾರ್ಡಿಯೋ ಮಾಡ್ಕೊಳ್ಳೋದ್ರಿಂದ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ ಅಂತ ದೊಡ್ಡೋರು ಹೇಳಿದ್ದಾರೆ. ಆದ್ದರಿಂದ ನಾನು ಕೂಡ ಫಾಲೋ ಮಾಡ್ತೀನಿ. ಆದರೆ ಈ ರೀತಿ ಬಂದ ತಕ್ಷಣ ನಾನು ಸ್ವಲ್ಪ ಬೆಚ್ಚಗಿರೋ ನೀರಿಗೆ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ರಸ, ಸ್ವಲ್ಪ ಸಾಲ್ಟ್ ಹಾಕ್ಕೋತೀನಿ. ಇದನ್ನು ರುದ್ರಿಂಗೂ ಕೊಡ್ತೀನಿ, ನಾನು ಕೂಡ ತೊಗೋತೀನಿ.
ಬೆಳ್ ಬೆಳಗ್ಗೆನೆ ಎಷ್ಟು ಕಾಯಿ ಗುಡ್ಡೆ ಹಾಕೊಂಡು ಕೂತವಳು ನೋಡಪ್ಪ ಇವಳು. ಏನ ಮಗ, ಇಷ್ಟು ಕಾಯಿ ತಿಂತಿದ್ಯಾ ನೀನು?
ಹ್ಮ್ ನಾನು ಊಟ ತಿಂತದ ಅವಳಷ್ಟು ಮೂರನ್ನು ಖಾಲಿ ಮಾಡಿಕೊಳ್ಳೆ.
ಅಲ್ಲ, ಅದ್ರಲ್ಲಿ ಇನ್ನು ಎಷ್ಟಿರ್ತದ ಗಂಜಿ? ಎಲ್ಲ ಬರೀ ಪೇಪರ್ ಗಂಜಿ ಇದ್ದಂಗೈತೆ.
ಹ್ಮ್ ಬಟ್ ಆದ್ರೂ
ಹ್ಞೂ
ಅದು ಈ ಕಾಯಲ್ಲಿ ಜಾಸ್ತಿ ಮೂರು ಗಂಟೆ ಇದೆ.
ಬೆಳ್ ಬೆಳಗ್ಗೆನೆ ಎಳ್ನೀರು ಕುಡಿತಾ ಇದ್ದೀವಿ. ಕೂ ವೆದರು ಕೂಡ ತಣ್ಣಗೈತೆ. ಹಣ್ಣಾಗಿಲ್ವೇನೆ ಸೀತಾಫಲ?
ಇಲ್ಲ.
ಯಾವೂ ಇಲ್ಲ.
<sighs>
ಹಾಗೆ ಟಿಫನ್ ಕೂಡ ಮುಗಿಸ್ಕೊಂಡು ಮಕ್ಕಳಿಗೆ ಎಳನೀರೆಲ್ಲ ಕೊಟ್ಟು, ಖಾಲಿ ಹೊಟ್ಟೆಲೂ ಎಳ್ನೀರು ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಆದ್ದರಿಂದ ಖಾಲಿ ಹೊಟ್ಟೆಗೆ ಎಳ್ನೀರು ಕೊಟ್ಟೆ, ಟಿಫನ್ನು ಜೊತೇಲಿ ಕೊಟ್ಟೆ. ಹಾಗೆ ನೋಡಿದ್ರೆ ಅಪ್ಲೋಡೇ ಆಗಿರಲಿಲ್ಲ, ಅಪ್ಲೋಡ್ ಕೊಟ್ಟಿದ್ದು ವೀಡಿಯೋಸು. ಒಂದೊಂದು ಟೈಮ್ ತುಂಬಾ ಬೇಜಾರಾಗ್ಬಿಡುತ್ತೆ. ಸರಿ ಅಂದ್ಬಿಟ್ಟು ಮತ್ತೆ ಡಿಲೀಟ್ ಮಾಡಿ ಮತ್ತೆ ಎಲ್ಲ ಅಪ್ಲೋಡ್ ಮಾಡಿ ಕೊಟ್ಟು ಜೊತೆಲೇ ಅಡುಗೆ ಕೂಡ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ನೋಡ್ತಾ ಇರ್ಬೋದು ನೀವು, ಈ ಕಡೆ ಟಿಫನ್ನು ರೆಡಿ ಆಗ್ತೈತೆ, ಈ ಕಡೆ ಮಕ್ಕಳಿಗೆ ಸ್ನ್ಯಾಕ್ಸು ಸ್ವೀಟ್ ಕಾರ್ನ್ ಮಾಡ್ತಾಯಿದ್ದೀನಿ, ಮಧ್ಯದಲ್ಲಿ ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ಹೀಗೆ ನನ್ನ ರುಟೀನು ಡೈಲಿ ಮೂರು ಒಲೆಯಲ್ಲಿ ಮೂರು ಥರನೂ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ಬ್ರೇಕ್ಫಾಸ್ಟ್ ಬಂದು ನೋಡ್ತಾ ಇರ್ಬೋದು, ನಂದು ಮೊಟ್ಟೆ ಯಾವಾಗಲೂ ಇದ್ದೇ ಇರುತ್ತೆ ನನ್ನ ಬ್ರೇಕ್ಫಾಸ್ಟಲ್ಲಿ. ಹಾಗೆ ಸ್ವೀಟ್ ಕಾರ್ನ್ ಬೆಳಗ್ಗೆ ಮಾಡಿ ಸ್ವಲ್ಪ ಪುದೀನ ಪಲಾವ್ ಮಾಡಿದ್ದೆ ಅದು, ಮತ್ತು ಪೊಮೊಗ್ರೆನೇಟ್. ಪೊಮೊಗ್ರೆನೇಟೆ ಅಂತ ಏನಿಲ್ಲ, ಯಾ ಮನೇಲಿ ಯಾವುದು ಫ್ರೂಟ್ಸ್ ಇರುತ್ತೆ ಅದನ್ನು ಆ್ಯಡ್ ಮಾಡ್ಕೋತೀನಿ. ಪೊಮೊಗ್ರೆನೇಟ್ ಸ್ವಲ್ಪ ನಾನು ಜಾಸ್ತಿ ತೊಗೊಂಬರ್ತೀನಿ. ಸೀಸನಲ್ಲಿ ನಾನು ಯಾವುದು ಕಡಿಮೆ ಇರುತ್ತೆ ಜಾಸ್ತಿ ಇರುತ್ತೆ ನೋಡಿಕೊಂಡು ತೊಗೊಂಬರ್ತೀನಿ.
ಇವತ್ತು ನಮ್ಮ ಊಟ ನೋಡಿ ಹೇಗಿದೆ.
ಇನ್ನು ನೈಟ್ ಬಂದು ನಾನು ಜಾಸ್ತಿ ಏನೂ ತಿನ್ನಲ್ಲ.
ಸೀಬೆಹಣ್ಣು ಈ ಥರ ಸೀಬೆಹಣ್ಣು ತಿನ್ನೋಕೆ ಈ ಥರ ಕುಣ್ಕೊಂಡು ತಿನ್ಬೇಕಂತೆ.
ಈಗ ನಂಗೆ ಯಾಕೋ ಆ ಕಾಂತಾರ ಮೇಲೆ ತುಂಬಾ ಆಸೆ ಬಂತು.
ನಂಗೆ ಲಿರಿಕ್ಸ್ ಓದ್ಬಿಟ್ಟು ಏನೇನು ಮಾಡ್ತೀನಿ.
ಮಾ, ನನಗೆ ರೆಬಲ್ ಸಾಂಗ್ ಅಂತೂ ತುಂಬಾ ಇಷ್ಟ ಕಾಂತಾರ.
ಅಯ್ಯೋ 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 ಅಯ್ಯೋ, ಏನೇನೋ ಹೇಳ್ತಾರಪ್ಪ.
ನಾನು ಅದು ಆಲ್ರೆಡಿ ಅರ್ಧ ಕಲ್ತಿದ್ದೀನಿ ಗೊತ್ತಾ?
ತುಂಬ ಹಶ್ವಾಗ್ತೈತೆ. ಮನೇಲಿ ಇನ್ನೂ ಅಡುಗೆ ಏನೂ ಮಾಡಿಲ್ಲ ನಾನು, ಹುಷಾರಿಲ್ಲ ಅಂತ.
ಪಾಪ ಹೇಳಿ ಬಿಡು, ಕಲ್ತೋಳೆ ಸಾಂಗ.
ಏನ? ಹ್ಞೂ
ನೀನು ಹೇಳು ಫಸ್ಟ್, ಲಾಸ್ಟ್.
ಅದಕ್ಕೆ ಸೀಬೆಹಣ್ಣು ತಿಂತಾಯಿದ್ದೀವಿ. ಮಾಮೂಲಿ ಉಪ್ಪು ಖಾರ ಎಲ್ಲ ಹಾಕೊಂಡು.
ಇದನ್ನ ತಿನ್ನೋದಕ್ಕೆ ಓಡ್ ಬರ್ತೀವಿ.
ಹ್ಞೂ ಪಾತ್ರೆ ತೊಳೆಯೋದು ಬಿಟ್ಟು ಬಂದವಳು ನೋಡಿ ಇವಳು. ಅವಳು ಬಟ್ಟೆ ಮಡ್ಚಿಕೋದು ಬಿಟ್ಟು ಬೋರ್ಡ್ ಬಂದವಳು.
ಕಾಂತಾರ ಬಿಟ್ಟು ಓಡ್ ಬಂದ್ರು.
ಅಯ್ಯೋ, ಹೇಳ ಏನು?
ಕಾಂತಾರ ಸಾಂಗ್ ಇಲ್ಲ.
ಹ್ಞೂ
ನೋ ಬಾಯ್ ಕತ್ತಲ ಕತ್ತಿ ಮೇಲೆಯೋ ದೂರಾದರೆ ಕ
ಹ್ಞೂ
ಅದೊಳ್ಳು ಹಾಕು ಅಂತಂದ್ರೆ ಅದೇ ದೋಷ ಹೇಳ್ತೀನಿ.
ಹ್ಮ್ ನಾನು ಹಾ
ಹತ್ರ ಬಂದು ಹೇಳು ಅಂದಿದ್ದವಳು.
ಹೌದಾ? ಸರಿ.
ಹ್ಞೂ
ಹೋ ಬಾಯ್ ಕತ್ತಲ ಕತ್ತಿ ಮೇಲೆಯೋ ದೂರಾದರೆ ಕಾಡು ಹೇಳಿದೆ ಎಚ್ಚರ, ಕಾಡ ಬೆಂಕಿಯು ಜೋರ ದೋರ ಎತ್ತಿದೆ, ಕಾಡ ಯಾರದು ಜ್ವಾಲಾಮುಗಿಲ ಎತ್ತರ, ಜೋರಾಗಿ ಕೂಗಿ ಹೇಳು ಎಚ್ಚರ. ಹಾ ಹಾ.
ಹೇಳು ಅದನ್ನ ಜೋರಾಗಿ.
ಹಾ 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 ಹಾ
ಅದು ಆ ಥರ ಅಲ್ಲ, ಗಂಟ್ಲಿಂದ ಹೇಳ್ಬೇಕು.
ಹಾಂ ಹ್ಞೂ
ಆಹಾ ಆಹಾ
ಏಯ್, ಚೆನ್ನಾಗಿರೋ ಹಾಡನ್ನ ಅಧ್ವಾನ ಮಾಡಬೇಡಿ, ಕರೆಕ್ಟಾಗಿ ಹೇಳಿ, ಜೋರಾಗಿ ಬರಬೇಕು.
ಆಹಾ ಆಹಾ.
ಹಾಂ
ಹಾ ನೆಕ್ಸ್ಟ್.
ಹ್ಞೂ ಹಾಂ ನೋಡಪ್ಪ, ಸ ಹಾಡು ಹೇಳಿದ್ದಾಳೆ.
ಅಷ್ಟೇ ಗೊತ್ತು. ಹ್ಮ್, ಇದೇ ಕಲ್ತ್ಕೊಂಡು
ನಿಮ್ಗೇನು ಅನಿಸ್ತು? ಚೆನ್ನಾಗಿದೆ ಚೆನ್ನಾಗಿಲ್ಲ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಬುಜ್ಜು ಹಾಡಿರೋ ಸಾಂಗು
ಹ್ಮ್ ಹ್ಮ್
ನಮ್ಮ ಫ್ಯಾನ್ಸು ಯಾಕ್ರಪ್ಪ?
ಏನ
ಚಪ್ಪಾಳೆ.
ಕಾಮೆಂಟ್ಸು.
ಹ್ಮ್, ಕಮೆಂಟ್ಸ್.
ಹ್ಞೂ ಓಕೆ, ನಾವು ತಿಂದು ಮುಗಿಸ್ತೀವಿ ಬನ್ನಿ.